ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಬಹುದೊಡ್ಡ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ದುರ್ಬಲ ವರ್ಗದವರಿಗೆ, ಹಿಂದುಳಿದ ಜಾತಿಗಳ ಜಾತಿಗಳವರಿಗೆ ಒಂದು ಸಾಮಾಜಿಕ ನ್ಯಾಯವನ್ನು, ಆರ್ಥಿಕ ನ್ಯಾಯವನ್ನು ತರೋದಕ್ಕೆ ಭಾಳ ದೊಡ್ಡ ಮುನ್ನುಡಿಯನ್ನಿಟ್ಟಿದೆ. ಈ ಹಿನ್ನೆಲೆಯಲ್ಲಿ ಹಿಂದುಳಿದ ವರ್ಗಗಳ ಜಾತಿಗಳ ಸಾಮಾಜಿಕ ಆರ್ಥಿಕ ಸಮೀಕ್ಷೆಯನ್ನು ಮಾಡುವಂಥ ಹಿನ್ನೆಲೆಯಲ್ಲಿ ಭಾಳ ದೊಡ್ಡ ಒಂದು ಪ್ರಯತ್ನ ಇದು. ಹತ್ತಾರು ದಶಕಗಳ ನಿರೀಕ್ಷೆಯಾಗಿತ್ತು. ಕೊನೆಗೂ ರಾಜ್ಯ ಸರ್ಕಾರ ಬಹುದೊಡ್ಡ ತೀರ್ಮಾನವನ್ನು ಮಾಡಿದೆ. ಒಂದು ಇಚ್ಛಾಶಕ್ತಿ ಇದ್ದಾಗ ಮಾತ್ರ, ರಾಜಕೀಯ ಇಚ್ಛಾಶಕ್ತಿ ಇರುವಂಥ ನಾಯಕರು ಮಾತ್ರ ಇಂಥ ತೀರ್ಮಾನವನ್ನು ತಗೊಳ್ಳೋದಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು. ಈ ಹಿನ್ನೆಲೆಯಲ್ಲಿ ಸಾಮಾಜಿಕ ಬದಲಾವಣೆ, ಯಾವ ಜಾತಿ ಜನಸಂಖ್ಯೆ ಹೆಚ್ಚಿದೆ, ಕಡಿಮೆ ಇದೆ, ಯಾವ್ಯಾವ ಕುಟುಂಬ ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ, ರಾಜಕೀಯ ಪ್ರಾತಿನಿಧ್ಯದಲ್ಲಿ ಸಮಾಜಗಳು ಯಾವ್ಯಾವ ಸ್ಥಿತಿಗತಿಗಳಲ್ಲಿ ಇದ್ದಾವೆ, ಯಾವ್ಯಾವ ಸ್ಥಾನಮಾನಗಳನ್ನು ಹೊಂದಿದ್ದಾವೆ, ಅದಕ್ಕೆ ಕಡಿಮೆ ಆಗಿದ್ದರೆ ನಾವು ಹೆಚ್ಚು ಕೊಡುವಂತಹ, ಆ ಮೂಲಕ ಯೋಜನೆಗಳನ್ನು ರೂಪಿಸುವಂಥ, ಆರ್ಥಿಕವಾದಂತಹ ಕಾರ್ಯಕ್ರಮಗಳನ್ನು ಕೊಡೋದ್ರ ಮೂಲಕ ಅವರ ಸಾಮಾಜಿಕ ಆರ್ಥಿಕವಾದಂತಹ ಪರಿಸ್ಥಿತಿಗಳನ್ನು ಉತ್ತಮಪಡಿಸೋದಕ್ಕೆ ರಾಜ್ಯ ಸರ್ಕಾರದ ಜವಾಬ್ದಾರಿ ಇರ್ತದೆ. ಈ ಹಿನ್ನೆಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಶ್ರೀಯುತ ಸಿದ್ದರಾಮಯ್ಯನವರ ಒಂದು ನೇತೃತ್ವದಲ್ಲಿ ಇಂತಹ ಒಂದು ರಚನಾತ್ಮಕವಾದಂತಹ ಮತ್ತು ಸೃಜನಶೀಲವಾದಂತಹ ಒಂದು ಕೆಲಸ ಆಗ್ತದೆ, ಒಂದು ಐತಿಹಾಸಿಕವಾದಂತಹ ಕಾಲಘಟ್ಟಕ್ಕೆ ನಾವು ಬಂದಿದ್ದೀವಿ ಅನ್ನುವಂಥ ಒಂದು ಭಾವನೆ ನಮಗಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಇಟ್ಟಿರುವಂತಹ ಹೆಜ್ಜೆ ಬಹಳ ಒಳ್ಳೆಯ ಒಂದು ಐತಿಹಾಸಿಕ ಮೈಲುಗಲ್ಲಾಗಿತ್ತ ಆಗಿ ಬರ್ತದೆ ಅನ್ನುವಂಥದ್ದು. ಸಹಜವಾಗಿ ಹಿಂದುಳಿದ ವರ್ಗದವರು ಅಥವಾ ಕೆಳವರ್ಗದವರು ಮೇಲೆ ಬರ್ತಾರೆ ಅನ್ನುವಂತಹ ಭಾವನೆ ಬಂದ ತಕ್ಷಣ ಮೇಲ್ವರ್ಗದ ಜನರಿಗೆ ಅದನ್ನ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಸಹಜವಾಗಿ ಇರೋ ಇರುವಂತಹ ಸಮಾಜದ ಎಲ್ಲ ಸಂಪನ್ಮೂಲಗಳನ್ನ ಬಳಸ್ಕೊಂಡು ಅವರು ಅನುಭವಿಸಿರ್ತಾರೆ. ಹಾಗಾಗಿ ಅದು ಆ ಪಾಲನ್ನ ಬೇರೆಯವರಿಗೆ ಬಿಟ್ಕೊಡೋದಕ್ಕೆ ಸಹಜವಾಗಿ ಮನಸ್ಥಿತಿ ಒಪ್ಪಲ್ಲ. ಅಂತ ಮನಸ್ಥಿತಿಯ ಜನ ಇಂಥ ಒಳ್ಳೆಯ ಕೆಲಸಕ್ಕೆ ಕಲ್ಲು ಹಾಕ್ತಾರೆ, ಅವರು ಇಂಥ ಒಳ್ಳೆಯ ಕೆಲಸಕ್ಕೆ ಅಡ್ಡಿ ಬರ್ತಾರೆ. ಇಂಥ ಯಾವುದೇ ಅಡರು ತೊಡರು ಯಾವುದೇ ವಿಚಾರಗಳಿಗೆ ಬೆಲೆ ಕೊಡದೆ ಕರ್ನಾಟಕ ರಾಜ್ಯ ಸರ್ಕಾರ ಇಟ್ಟಿರುವಂಥ ಹೆಜ್ಜೆ ನಿಲುವನ್ನು ಬದಲಾಯಿಸದೆ ಒಂದು ಒಳ್ಳೆಯ ಕೆಲಸ ಮಾಡಕ್ಕೆ ಹೊರಟಿದ್ದೀರಿ. ಅದಕ್ಕೆ ನಮ್ಮೆಲ್ಲರ ಬೆಂಬಲ ಇದೆ. ನಮ್ಮ ದುರ್ಬಲ ವರ್ಗದ ಎಲ್ಲ ಜನರ ಪರ ಪರವಾಗಿ ನಿಮಗೆ ಅಭಿನಂದನೆಗಳನ್ನು ಹೇಳ್ತೀವಿ. ನೀವು ಯಾವುದೇ ಯಾವುದೇ ಕಾರಣಕ್ಕೂ ಇಟ್ಟ ಹೆಜ್ಜೆಯನ್ನು ಹಿಂದೆ ಇಡದೆ ನಿಮ್ಮ ಆತ್ಮವಿಶ್ವಾಸದಿಂದ ಮಾಡಿ ಕರ್ನಾಟಕ ರಾಜ್ಯದ ಎಲ್ಲ ಕಾರ್ಯಕ್ರಮಗಳು ಪರವಾಗಿ ನಾವು ಇದ್ದೀವಿ. ಏನು ನೀವು ಪಂಚ ಗ್ಯಾರಂಟಿ ಕೊಟ್ಟಿದ್ದೀರಿ, ಅದೇ ಥರ ಇದು ಸಾಮಾಜಿಕ ಗ್ಯಾರಂಟಿ, ಇದು ಸಾಮಾಜಿಕ ಕ್ರಾಂತಿಯ ಗ್ಯಾರಂಟಿಯಾಗಿ ಒಂದು ಧ್ವನಿ ಇಲ್ಲದ ನಿರ್ಗತಿಕವಾದಂತಹ ಅತ್ಯಂತ ಬಡ ಸ್ತರದಲ್ಲಿ, ಕೆಳಸ್ತರದಲ್ಲಿ ರಾಜಕೀಯವಾದಂತಹ ಸಾಮಾಜಿಕ ಸ್ಥಾನಮಾನ ಇಲ್ಲದೆ, ಅವರಿಗೆ ಉದ್ಯೋಗ ಇಲ್ಲದೆ, ಶಿಕ್ಷಣ ಇಲ್ಲದೆ ಆ ಆ ಶೋಷಣೆಗೆ ಒಳಗಾದಂತಹ ಸಮಾಜವನ್ನು ಗುರುತಿಸಿ ಅವರಿಗೊಂದು ಶಕ್ತಿ ಕೊಡುವಂತಹ ಕೆಲಸಕ್ಕೆ ಮುಂದಾಗಿರುವಂತಹ ಸರ್ಕಾರಕ್ಕೆ ಅಭಿನಂದನೆಗಳು ಹೇಳ್ತಾ, ಹಾಗೆಯೇ ನಾವೆಲ್ಲರೂ ಅದನ್ನು ಬೆಂಬಲಿಸೋಣ. ಆ ವಿರೋಧಿಗಳ ಬಗ್ಗೆ ನಾವು ಯಾವುದೇ ನಿರ್ಲಕ್ಷ್ಯವನ್ನು ತೋರಿ ನಮ್ಮ ಸಾಧನೆಯನ್ನು ಮಾಡೋಣ. ರಾಜ್ಯ ಸರ್ಕಾರಕ್ಕೆ ಜಯವಾಗಲಿ.